ಎಂಚ ಉಲ್ಲ ಯಾನ್ ಅಡ್ಡೆ ಅಡ್ಡೇವಲ್ಲೆ ಹಾಂ ಯಾನ್ ಮಸ್ತುಲ್ಲೆ ನಮಸ್ಕಾರ ತುಂಬ ನನಗೆ ಏನೋ ಗೊತ್ತಿಲ್ಲ ಮಂಗಳೂರಿಗೆ ಬರೋದು ಅಂತಂತಂದರೆ ಯಾವುದೋ ಒಂದೊಂದು ಕಾರಣ ಸಿಗ್ತಾ ಇರುತ್ತೆ ನನಗೆ ಮಂಗಳೂರಿಗೆ ಬರೋ ಅದು ಮಂಗಳೂರು ಮತ್ತು ನನಗೆ ದೇವರೇ ಮಾಡಿರುವಂಥ ಬೆಸಿಗೆ ಅಂತಂದರೆ ತಪ್ಪಾಗಲ್ಲ ರೀ ಅದು ನಾನು ನಾನು ಭಾಳಷ್ಟು ಕಡೆ ಹೇಳ್ತಾಯಿರ್ತೀನಿ ನಾನು ನಮ್ಮ ನಾಡಿನಲ್ಲಿ ನಮ್ಮ ಈ ಮಣ್ಣಿನಲ್ಲಿ ವಿಭಿನ್ನತೆಯಲ್ಲಿ ಇರುವಂಥ ಏಕತೆ ಅಂತ ನಾವು ಏನು ಹೇಳ್ತೀವಿ ಗೊತ್ತಾ ಅದಕ್ಕೆ ತುಂಬ ದೊಡ್ಡ ನಿದರ್ಶನ ಇವತ್ತಿನ ಕಾರ್ಯಕ್ರಮ ಅಂತಂದರೆ ತಪ್ಪಾಗಲ್ಲ ಯಾಕೆ ಅಂತ ಕೇಳಿ ಒಂದು ಉತ್ತರ ಕರ್ನಾಟಕದ ಹುಬ್ಬಳ್ಳಿಯ ಒಬ್ಬನನ್ನು ಇಲ್ಲಿಯ ಸಾಂಸ್ಕೃತಿಕ ಒಂದು ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದಿರುವಂಥದ್ದು ಇದೆಯಲ್ಲ ಇದಕ್ಕಿಂತ ಒಂದು ಐಕ್ಯತೆಗೆ ಏಕತೆಗೆ ಒಂದು ಉದಾಹರಣೆ ಬೇಕಾ ನನಗೆ ನಾನು ಹುಬ್ಬಳ್ಳಿಯವನು ಉತ್ತರ ಕರ್ನಾಟಕದ ಹುಬ್ಬಳ್ಳಿಯವನು ಬಹಳ ಭಾಳ ಜನಕ್ಕೆ ಆಶ್ಚರ್ಯ ಆಗ್ಬೋದು ಅಂತ ಹೇಳಿದ್ರೆ ನನ್ನ ಊರು ಹುಬ್ಬಳ್ಳಿಯಲ್ಲಿ ಎಷ್ಟು ಜನ ನನಗೆ ಗೆಳೆಯರು ಇದ್ದಾರೋ ಅಷ್ಟೇ ಜನ ಗೆಳೆಯರು ನನಗೆ ಮಂಗಳೂರಲ್ಲಿದ್ದಾರೆ ರೀ ಮಂಗಳೂರಿನ ಅವಾಗ ಹೇಳ್ತಿದ್ದಂಗೆ ಮಂಗಳೂರಿನ ಗಾಳಿ ಮಂಗಳೂರಿನ ಸಂಸ್ಕೃತಿ ಮಂಗಳೂರಿನ ಭಾಷೆ ಮಂಗಳೂರಿನ ಊಟ ಎಲ್ಲದಕ್ಕಿಂತ ಹೆಚ್ಚಾಗಿ ಮಂಗಳೂರಿನ ಜನರ ಹೃದಯ ಇದೆಯಲ್ಲ ಮನಸ್ಸು ಇದೆಯಲ್ಲ ಅದರಂಥ ಒಂದು ಸವಿಯಾದಂಥದ್ದು ಅದರಂಥ ಒಂದು ಸುಮಧುರವಾದಂಥದ್ದು ಏನು ಬೇಕಾದ್ರೂ ಹೇಳಿದ್ರು ಕೂಡ ಕಮ್ಮಿನೇ ನನ್ನ ಮತ್ತು ಮಂಗಳೂರಿನ ನಂಟಿದೆಯಲ್ಲ ಇದು ನನ್ನ ವೈಫು ಇಲ್ಲಿ ಬಿಸಿಲೇ ಹತ್ರ ಕೆಳಗಡೆ ನನಗೆ ಸುಮಾರು ಜನ ನನ್ನ ವೈಫಿನ ಅಕ್ಕ ಬಂದು ಇಲ್ಲಿ ಸುಳ್ಳಿಯಾಗಿರ್ತಾರೆ ಸುಮಾರು ಜನ ನನ್ನ ಗೆಳೆಯರು ನನಗೆ ಬೇಕಾಗಿರೋವಂಥವ್ರು ನನ್ನ ಸಂಬಂಧಿಕರೂ ಕೂಡ ಯಾಕಂತಂದರೆ ಇತ್ತೀಚೆಗಷ್ಟೇ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ತಮ್ಮ ತರುಣ್ ಅವರು ಮಂಗಳೂರಿನ ಅಳಿಯಾಗಿರೋವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರೋವಂಥದ್ದೇ ನನಗೆ ಮತ್ತೆ ಮತ್ತೆ ಮಂಗಳೂರಿಗೆ ಬರೋದಕ್ಕೆ ಏನೆಲ್ಲ ಕಾರಣ ಇರುತ್ತೆ ಅಂತಂತಂದರೆ ಇನ್ನೂ ಹೆಚ್ಚು ಹೆಚ್ಚು ಕಾರಣ ನಾನು ಅದೇ ಹೇಳ್ತಾ ಇರ್ತೀನಿ ಮಂಗಳೂರು ಈಗ ಮಂಗಳೂರು ಅಂತಂದರೆ ನನಗೊಂದು ಪಾಸ್ ಮಾಡಿಸ್ಬಿಟ್ರು ಕೂಡ ಕಮ್ಮಿನೇ ಅಷ್ಟು ಸಲ ಬಂದು ಹೋಗ್ತಾಯಿರ್ತೀನಿ ಮಂಗಳೂರಿಗೆ ನೀವು ನಂಬಲ್ಲ ನನ್ನ ಮನೆಯಲ್ಲಿ ಎರಡೂ ಥರದ ಖಾದ್ಯ ಓಡತ್ತೆ ಅಂದರೆ ಊಟ ಅಡುಗೆ ಮನೆಯಲ್ಲಿ ಕಡಲೆಕಾಯಿ ಎಣ್ಣೆ ಎರಡು ಲೀಟ್ರ್ ತೊಗೊಂಡ್ರೆ ಎರಡು ಲೀಟ್ರು ತೆಂಗಿನ ಎಣ್ಣೆ ತೊಗೋತೀವಿ ನಾವು ಅಷ್ಟೇ ಈಕ್ವಲ್ ಆಗಿಯೇ ಮನೆಯಲ್ಲಿ ಎರಡೂ ಸಂಸ್ಕೃತಿ ಓಡ್ತಾ ಇರುವಂಥದ್ದು ಎಲ್ಲ ಇಲ್ಲಿಯ ಎಲ್ಲ ಹಬ್ಬ ಹರಿ ಹರಿದಿನಗಳನ್ನು ಕೂಡ ನಾವು ಆಚರಿಸುವಂಥದ್ದು ಇವತ್ತಿನ ಈ ಒಂದು ವೇದಿಕೆ ಊದು ಪೂಜೆ ಅಂತಂದರೆ ನಮ್ಮ ನಾಡಿನ ಬಹಳ ಬಹಳ ಹೆಮ್ಮೆಯ ಒಂದು ನೃತ್ಯದ ಆಯಾಮವಾಗಿರುವಂಥ ಹುಲಿ ವೇಷ ಇದು ನಮ್ಮ ನಾಡಿಗೆ ಹೆಮ್ಮೆ ಈ ಥರದ ಒಂದು ನೃತ್ಯದ ಆಯಾಮ ಇದೆಯಲ್ಲ ಇಲ್ಲಿ ನಾನು ಬರೀ ಒಬ್ಬ ಕಲಾವಿದನಾಗಿ ಇಲ್ಲ ಒಬ್ಬ ಕನ್ನಡಿಗನಾಗಿ ನನಗಷ್ಟೇ ಹೆಮ್ಮೆ ಆಗುತ್ತೆ ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು ನಾನು ಈ ಕಾರ್ಯಕ್ರಮಕ್ಕೆ ಬರೀ ಕಲಾವಿದನಾಗಿ ಬಂದಿಲ್ಲ ರೀ ಒಬ್ಬ ಕನ್ನಡಿಗನಾಗಿ ಬಂದಿದ್ದೇನೆ ಇವತ್ತು ನೋಡಿ ಏನು ಕಾಕತಾಳೀಯ ಅಂತಂತಂದರೆ ಇವತ್ತು ಆಗಸ್ಟ್ ಹದಿನೈದು ಇವತ್ತು ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಕೃಷ್ಣ ಜನ್ಮಾಷ್ಟಮಿ ಇವತ್ತು ಎಷ್ಟು ಒಳ್ಳೊಳ್ಳೆಯ ಕೆಲಸಗಳು ಎಷ್ಟು ಒಳ್ಳೊಳ್ಳೆಯ ದಿವಸ ಎಲ್ಲ ಸೇರಿಕೊಂಡು ಇವತ್ತಿನ ದಿವಸ ಇವತ್ತು ನಾನು ನಿಮ್ಮಗಳ ಜೊತೆಯಲ್ಲಿ ಬರಬೇಕು ಅಂತ ಅನ್ನೋವಂಥದ್ದು ಇದೆಯಲ್ಲ ಸಂತ್ಯ ಹೇಳ್ತೀನಿ ಇದು ನಾವು ನೀವು ಎಣಿಸಿದ್ರೆ ಆಗಲ್ಲ ಆ ಚಾಮುಂಡೇಶ್ವರಿ ಆಶೀರ್ವಾದ ಇರಬೇಕು ಇವತ್ತು ಖಂಡಿತವಾಗಲೂ ನಿಮ್ಮನ್ನೆಲ್ಲ ನೋಡೋವಂಥ ನಿಮ್ಮನ್ನೆಲ್ಲರನ್ನೂ ಕಣ್ಣಿಂದ ನೋಡೋವಂಥ ಒಂದು ಸೌಭಾಗ್ಯ ಆ ಚಾಮುಂಡೇಶ್ವರಿ ತಾಯಿ ನನಗೆ ತಂದು ಕೊಟ್ಟಿದೆ ಅಂತನ್ನೋವಂಥದ್ದು ನನಗೆ ಅಷ್ಟೇ ಹೆಮ್ಮೆ ಇವತ್ತು ಪ್ರಕಾಶ್ ಅವರಿಗೆ ನಾನು ಅದೇ ಹೇಳ್ತಾ ಇದ್ದೆ ಏನು ಸರ್ ಇಷ್ಟು ಸಪೂರ ಇದ್ದೀರಾ ನೀವು ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಆದರೆ ಅವರು ಅಷ್ಟು ಸಪೂರ ಇರ್ಬೋದು ಆದರೆ ಖಂಡಿತವಾಗಲೂ ಹೃದಯದಿಂದ ಸಿಕ್ಕಾಪಟ್ಟೆ ದೊಡ್ಡವರು ರೀ ಅವರು ನನಗೆ ನಿಜಕ್ಕೂ ಕೂಡ ಈ ಥರದ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತವಂಥದ್ದು ಬಹಳ ರೀ ಈ ಥರದನ್ನೆಲ್ಲ ನೋಡಬೇಕು ಅಂತನ್ನುವಂಥದ್ದು ಇವತ್ತು ಈ ಥರದ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಯಾಗಿ ಆಹ್ವಾನಿಸಿದಂಥ ತಮ್ಮೆಲ್ಲರಿಗೂ ಕೂಡ ದೊಡ್ಡ ನಮಸ್ಕಾರ